ನಟ ದರ್ಶನ್ 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ. ಇವತ್ತಿನಿಂದ 14 ದಿನ, 12 ದಿನ ಅಲ್ಲ, 14 ದಿನ. ದರ್ಶನ್ ಜೈಲುವಾಸಕ್ಕೆ ಪವಿತ್ರ ಗೌಡ ಕಣ್ಣೀರನ್ನು ಹಾಕಿದ್ರಂತೆ. ಸೊ ನನ್ನಿಂದಲೇ ಈ ಸ್ಥಿತಿ ಬಂತು ಅಂತೇಳಿ ಕಣ್ಣೀರನ್ನು ಹಾಕ್ತಿದ್ದಾರೆ ಪವಿತ್ರ. ಕೊಠಡಿಯಲ್ಲಿ ಒಂಟಿಯಾಗಿ ಕೂತು ಪವಿತ್ರ ಕಣ್ಣೀರನ್ನು ಹಾಕ್ತಿದ್ದಾರೆ. ಯಾರೊಂದಿಗೂ ಕೂಡ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ ಪವಿತ್ರ. ಜೊತೆಗೆ ದರ್ಶನ್ ಅವರು ಕೂಡ ಮೌನಕ್ಕೆ ಶರಣಾಗಿರುವಂಥದ್ದು. ನ್ಯಾಯಾಂಗ ಬಂಧನ ಆಗ್ತಾ ಇದ್ದಂಗೆ 14 ದಿನಗಳ ಕಾಲ ನಟ ದರ್ಶನ್ ಜೈಲೇ ಗತಿಗ. ಈಗ ಒಂದು ಬ್ಯಾಚ್ ಏನಿದೆಯಲ್ಲ, ಪವಿತ್ರ ಗೌಡದು ಒಂದು ಬ್ಯಾಚ್, ದರ್ಶನ್ದು ಇನ್ನೊಂದು ಬ್ಯಾಚ್. ಪವಿತ್ರ ಗೌಡ ಬ್ಯಾಚ್ ಈಗಾಗಲೇ ಜೈಲಗತಿ ಆಗಿದೆ. ಈಗ ಇನ್ನೊಂದು ಬ್ಯಾಚ್ ಈಗ ಆ ಒಂದು ಗ್ರೂಪ್ಗೆ ಸೇರ್ತಾ ಇರುವಂಥದ್ದು ದರ್ಶನ್ ಆ್ಯಂಡ್ ಟೀಮ್. ಸೊ ನಟ ದರ್ಶನ್ಗೆ 14 ದಿನ ನ್ಯಾಯಾಂಗ ಬಂಧನ ಇರುತ್ತೆ. ದರ್ಶನ್ ಜೈಲುವಾಸಕ್ಕೆ ಪವಿತ್ರ ಗೌಡ ಕಣ್ಣೀರನ್ನು ಹಾಕ್ತಿದಾರಂತೆ. ನನ್ನಿಂದಲೇ ಈ ಸ್ಥಿತಿ ಬಂತು ಅಂತೇಳಿ ಇದನ್ನ ಮೊದಲೇ ಯೋಚನೆ ಮಾಡಬೇಕಾಗಿತ್ತು. ಇವಾಗೇನು ಯೋಚನೆ ಮಾಡ್ತಾ ಇದಾರಲ್ಲ, ಅಥವಾ ಇವಾಗೇನು ತಲೆಯಲ್ಲಿ ಏನು ಓಡ್ತಾ ಇದೆಯಲ್ಲ, ನನ್ನಿಂದಲೇ ಇನ್ನೊಬ್ಬರಿಗೆ ಸಮಸ್ಯೆ ಆಯಿತು ಅಂತೇಳಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ ಗೊತ್ತಾ ಇದು. ಆಲ್ಮೋಸ್ಟ್ ಆಲ್ ಪವಿತ್ರ ಮತ್ತೆ ದರ್ಶನ್ ಇಬ್ಬರು ಸೇರಿಕೊಂಡಿರೋದು ಅಭಿಮಾನಿಗಳಿಗೂ ಕೂಡ ಬಹುಶಃ ಇಷ್ಟ ಇರಲಿಲ್ಲ. ಆ ಪವಿತ್ರ ಗೌಡ ಇಂದ ಈಗ ದರ್ಶನ್ ಜೈಲು ಪಾಲಾದ್ರಲ್ಲ ಅನ್ನುವಂಥ ಬೇಸರ ಅಭಿಮಾನಿಗಳಿಗೆ. ಅದು ಒಂದ್ ಕಡೆ ಆದರೆ, ಇವರನ್ನೇ ನಂಬಿ ನಿರ್ಮಾಪಕರು, ನಿರ್ದೇಶಕರು ಕೋಟಿ ಕೋಟಿ ರೂಪಾಯಿ ಬಂಡವಾಳವನ್ನು ಹಾಕಿದ್ದಾರೆ. ಅವರ ಗತಿ ಏನು ಅನ್ನುವಂಥ ಪ್ರಶ್ನೆ. ಅದೆಲ್ಲದರ ಮಧ್ಯೆ ನಟ ದರ್ಶನ್ ಎರಡನೇ ಬಾರಿ ಇದು ಜೈಲುವಾಸವನ್ನ ಅನುಭವಿಸ್ತಾ ಇದ್ದಾರೆ. ಎರಡನೇ ಬಾರಿಗೆ 2011ರಲ್ಲಿ ಹೆಂಡತಿಗೆ ಹೊಡೆದಾಗ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಿದ್ರು ನಟ ದರ್ಶನ್ ಹೆಂಡತಿಯ ಮೇಲೆ. ಆವಾಗ ಜೈಲುವಾಸ 28 ದಿನಗಳ ಕಾಲ ಜೈಲಿನಲ್ಲೇ ಇದ್ರು. ಅದಾದ ನಂತರ 13 ವರ್ಷಗಳ ಬಳಿಕ ಈಗ ಬೇರೆಯವರಿಗೆ ಹೊಡೆದು ಸಾಯಿಸಿರುವಂಥ ಹಿನ್ನೆಲೆಯಲ್ಲಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಇವತ್ತು ಜೈಲು ಪಾಲಾಗಿದ್ದಾರೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ. ಈಗ 14 ದಿನಗಳ ಆದ ನಂತರ ಮತ್ತೆ ಸಹಜವಾಗಿ ನ್ಯಾಯಾಧೀಶರ ಮುಂದೆ ಕರೆದುಕೊಂಡು ಹೋಗ್ತಾರೆ. ಏನು ಎತ್ತ ಅನ್ನೋದ್ರ ಬಗ್ಗೆ ಏನಾದರೂ ಮತ್ತಷ್ಟು ಏನಾದರೂ ವಿಚಾರಣೆ ಇತ್ತು ಅಂದರೆ ಕಸ್ಟಡಿಗೆ ಕೇಳ್ಬೋದು, ಇಲ್ಲ ಅಂತಂದರೆ ಮುಂದೆ ಪ್ರೋಸೆಸ್ ಅವ್ರನ್ನ ಹೊರಗಡೆ ತರೋದು ಹೇಗೆ ಅನ್ನೋದ್ರ ಬಗ್ಗೆ ಪ್ರಕ್ರಿಯೆಯನ್ನು ಅವರ ಪರವಾಗಿರುವಂಥ ಲಾಯರು ಆ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಈಗ ಅನ್ಸೋದು ದರ್ಶನ್ ಎರಡನೇ ಬಾರಿಗೆ ಜೈಲಿಗೆ ಹೋಗ್ತಿದ್ದಾರೆ, ಇದೆಲ್ಲ ಬೇಕಿತ್ತ? ಯಾವಳಗೋಸ್ಕರ? ಪವಿತ್ರ ಯಾರು ಅನ್ನೋದನ್ನ ಇದುವರೆಗೂ ಕೂಡ ಅವರು ಖಚಿತಪಡಿಸಿಲ್ಲ. ಗೆಳತಿ ಅಂತ ಹೇಳ್ತಾರೆ, ಪ್ರೇಯಸಿ ಅಂತ ಹೇಳ್ತಾರೆ, ಎರಡನೇ ಹೆಂಡತಿ ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಪರಪ್ಪನ ಅಗ್ರಹಾರ ದರ್ಶನ್ ತಗಡು ಈಗ ಸೇರಿರುವಂಥದ್ದು. ಆ ಗ್ಯಾಂಗ್ ಇದೆ. ಈಗ ಜೈಲಿನ ಬಿ ಬ್ಯಾರಕ್ನಲ್ಲಿ ನಟ ದರ್ಶನ್ ಜೈಲುವಾಸ. ಉಳಿದ ಮೂವರು ಆರೋಪಿಗಳಿಗೂ ಕೂಡ ಅಲ್ಲೇ ಈಗ ಸೆರೆವಾಸ ಇರುವಂಥದ್ದು, ಜೈಲಿನಲ್ಲೇ ಇರ್ತಾರೆ. ಸೊ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಹೇಳಲಾಗ್ತಾ ಇತ್ತು. ಆದರೆ ಸೊ ಈ ಒಂದು ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಲಾಗಿದೆ. ಸೊ ಈಗ ಉಳಿದಿರುವಂಥ ಮೂರು ಆರೋಪಿಗಳೇನಿದಾರಲ್ಲ ಅವರಿಗೆ ಬೇರೆ ಕಡೆ ಕೊಡಬೇಕು ಅಂತೇಳಿ ಮನವಿ ಇತ್ತು, ಬಟ್ ಅದು ಆಗಲಿಲ್ಲ. ಸೋಮವಾರಕ್ಕೆ ಅದರ ವಿಚಾರಣೆ ನಡೆಯುತ್ತೆ. ಯಾಕೆ ಬೇರೆ ಕಡೆ ಇವ್ರನ್ನ ಶಿಫ್ಟ್ ಮಾಡೋದಕ್ಕೆ ಕೇಳಿದ್ರು ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಯಾಕೆಂದರೆ ಒಳಸಂಚನ್ನ ರೂಪಿಸ್ಕೊಳ್ಬೋದು ಅಥವಾ ಇವರಿವರ ಮಧ್ಯದಲ್ಲೇ ಗಲಾಟೆ ಶುರು ಆಗ್ಬೋದು. ಇದೆಲ್ಲ ಆಗಿದ್ದು ನಿನ್ನಿಂದಲೇ, ನೀನಿರಲಿಲ್ಲ, ನೀನು ಬರಲಿಲ್ಲ ಅಂತಂದರೆ ನಾನು ಬರ್ತಿರ್ಲಿಲ್ಲ, ನೀನು ಕರೆದಾಗ ನಾನು ಬಂದೆ, ಈಗ ಹಿಂಗಾಯಿತು, ನನ್ನ ಫ್ಯಾಮಿಲಿ ಈ ಥರ ಹಿಂಗಾಯಿತು ಅಂತೇಳಿ ಏನೋ ಆ ಗುಂಪಲ್ಲಿ ಏನೋ ಚರ್ಚೆ ಆಗ್ಬೋದು ಅಥವಾ ಏನೋ ಒಂದು ಪ್ಲಾನಿಂಗ್ ಮಾಡ್ಬೋದು. ಹಾಗಾಗಿ ಒಟ್ಟಲ್ಲಿ ಇಡೋದು ಬೇಡ, ಒಟ್ಟಿನಲ್ಲಿ ಇಡೋದು ಬೇಡ ಅಂತೇಳಿ ಆ ರೀತಿ ತೀರ್ಮಾನಕ್ಕೆ ಬಂದಿರಬಹುದು. 2011ರಲ್ಲಿಯೂ ಕೂಡ ದರ್ಶನ್ಗೆ ಬಿ ಬ್ಯಾರಕ್ನಲ್ಲಿ ಇರಿಸಲಾಗಿತ್ತು. 13 ವರ್ಷದ ಹಿಂದೆ ಅದೇ ಬ್ಯಾರಕ್ನಲ್ಲಿ ಈಗ ಇದ್ರು, ಈಗ ಮತ್ತೆ ಅದೇ ಜಾಗದಲ್ಲಿ ಹೋಗ್ತಾ ಇದ್ದಾರೆ. ಜೈಲಿನ ಆಸ್ಪತ್ರೆಗೆ ಹೊಂದಿಕೊಂಡಿರುವಂಥ ಜೈಲು ಅದು ಬ್ಯಾರಕ್. ಸುರಕ್ಷತೆಯ ದೃಷ್ಟಿಯಿಂದ ಬಿ ಬ್ಯಾರಕ್ಗೆ ದರ್ಶನ್ಗೆ ಶಿಫ್ಟ್ ಮಾಡಲಾಗಿದೆ. 2011ರಲ್ಲೂ ಕೂಡ ಇದೇ ಸೇಮ್ ಕೆಲಸ, ಅಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಆಗಿತ್ತು, ಇಲ್ಲಿ ಸಾಯಿಸಿಬಿಟ್ರು. ಇದು ಕೊಲೆ ಕೇಸು. ಆವಾಗ 28 ದಿನಗಳ ಕಾಲ ಜೈಲಿನಲ್ಲೇ ಇದ್ದರು, ಇದೇ ಸೆರೆವಾಸದಲ್ಲಿ, ಅದೇ ಬ್ಯಾರಕ್ನಲ್ಲಿ. ಈಗ ಇವತ್ತು 13 ವರ್ಷಗಳ ಬಳಿಕ ಅದೇ ಜಾಗಕ್ಕೆ ಹೋಗ್ತಾ ಇದ್ದಾರೆ. ಒಬ್ಬ ಸೆಲೆಬ್ರಿಟಿಯಾಗಿ ಇಂಥ ಜಾಗವನ್ನು ನೋಡೋದು ಅಥವಾ ಇಂಥ ಜಾಗಕ್ಕೆ ಹೋಗೋದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತೇಳಿ ಜೈಲಾಧಿಕಾರಿಗಳಿಂದ ದರ್ಶನ್ ಅಂಡ್ ಗ್ಯಾಂಗ್ ಈಗಾಗಲೇ ನಂಬರ್ ಕೂಡ ಕೊಡಲಾಗಿದೆ, ಖೈದಿ ನಂಬರ್. ನಟ ದರ್ಶನ್ ಅವರ ನಂಬರ್ 6106. ಸೊ ಅವರಿಗೆ ನಂಬರ್ ಕೊಟ್ಟಿದ್ದಾರೆ ನಟ ದರ್ಶನ್ಗೆ. ಇನ್ನು ಧನರಾಜ್ 6107, ವಿನಯ್ಗೆ 6108, ಪ್ರದೂಷ್ಗೆ 6109 ಇವರಿಗೆ ಖೈದಿ ನಂಬರ್ ಕೊಟ್ಟಿರುವಂಥದ್ದು. ಮೊದಲ ಬ್ಯಾಚ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಈಗ ಇವತ್ತು ಜೈಲಾಧಿಕಾರಿಗಳಿಂದ ದರ್ಶನ್ ಆ್ಯಂಡ್ ಟೀಮ್ಗೆ ಕೊಟ್ಟಿರುವಂಥ ಖೈದಿ ನಂಬರ್, ದರ್ಶನ್ ಅವರಿಗೆ ಕೊಟ್ಟಿರುವಂಥ ನಂಬರ್ 6106, ಧನರಾಜ್ಗೆ 6107, ವಿನಯ್ಗೆ 6108, ಪ್ರದೂಷ್ಗೆ 6109, ಪವಿತ್ರ ಗೌಡಗೆ 6024, ಇನ್ನು ರವಿಶಂಕರ್ ಅಲಿಯಾಸ್ ರವಿ 6004, ಕಾರ್ತೀಕ್ ಅಲಿಯಾಸ್ ಕಪ್ಪೆ 5935, ಇನ್ನು ನಿಖಿಲ್ ನಾಯ್ಕ್ ಇವರ ಸಂಖ್ಯೆ 5936, ಪುಟ್ಟಸ್ವಾಮಿ ಅಲಿಯಾಸ್ ಪವನ್ ಮ್ಯಾನೇಜರ್ ಇತ್ತ ಪವಿತ್ರ ಗೌಡದು 6025, ರಾಘವೇಂದ್ರ ಅವರ ನಂಬರ್ 6026, ರಾಘವೇಂದ್ರ ಚಿತ್ರದುರ್ಗ ಜಿಲ್ಲೆಯ ಅಭಿಮಾನಿಗಳ ಸಂಘದ ಅಧ್ಯಕ್ಷ.
ಸೊ ಈಗ ಎಲ್ಲರ ನಂಬರ್ ಕೂಡ ಕೊಡಲಾಗಿದೆ. ಈ ಎಲ್ಲ ಆರೋಪಿಗಳೇನಿದಾರಲ್ಲ, ಎಲ್ಲರೂ ಈಗ ಅದೇ ಪರಪ್ಪನ ಅಗ್ರಹಾರದಲ್ಲಿ ಈಗ ಇದ್ದಾರೆ, ಜೈಲುವಾಸ ಅನುಭವಿಸಲೇಬೇಕು. ಯಾಕೆ ಅಂತಂದರೆ ಆ ರೇಣುಕಾ ಸ್ವಾಮಿಗೆ ಕೊಟ್ಟಿರುವಂಥ ಚಿತ್ರಹಿಂಸೆ ಇದೆಯಲ್ಲ, ಅದನ್ನು ಯಾರು ಕೂಡ ನೀವು ಬಹುಶಃ ನೀವು ಯಾರು ನೋಡಿಲ್ಲ ಅದನ್ನು. ಸೊ ನಮಗೆ ಸಿಕ್ಕಿರತ್ತೆ, ನಾವು ನೋಡಿರ್ತೀವಿ. ಆ ಒಂದು ವಿಡಿಯೋವನ್ನು ನೋಡಿದ್ರೆ ಇವರು ಯಾರು ಕೂಡ ಹೊರಗಡೆ ಬರಬಾರ್ದು ಅಂತೇಳಿ ಬೀದಿಗಿಳಿದು ನೀವು ಹೋರಾಟ ಮಾಡ್ತೀರಿ. ಆ ರೀತಿಯ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಚಿತ್ರಹಿಂಸೆ ಸಿಎಂ ಸಿದ್ದರಾಮಯ್ಯನವರು ನೋಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಬಟ್ ಕನ್ಫರ್ಮ್ ಇಲ್ಲ. ಆ ವಿಡಿಯೋವನ್ನು ನೋಡಿದರೆ ಇವ್ರನ್ನ ಒದ್ದು ಒಳಗೆ ಹಾಕಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆವಾಗ ಈ ಕೇಸ್ ಸ್ಟ್ರಾಂಗ್ ಆಗಿದ್ದು, ಇಲ್ಲ ಅಂತಂದರೆ ಇಲ್ಲಿಯ ತನಕ ಬರ್ತಿರ್ಲಿಲ್ಲ ಬಹುಶಃ ಇದು. ಪರಪ್ಪನ ಅಗ್ರಹಾರದಲ್ಲೀಗ ತಗಡು ಗ್ಯಾಂಗ್ ಇರುವಂಥದ್ದು, ಎಲ್ಲರೂ ಇರೋದೇ ಅದೇ. ಮನುಷ್ಯತ್ವ ಅನ್ನೋದು ಇಲ್ವೇ ಇಲ್ಲ ಇವರಿಗೆ. ಮನುಷ್ಯ ಜಾತಿಗಂತೂ ಸೇರಿದವರಲ್ಲ ಒಬ್ಬರೂ ಕೂಡ. ಸಿನಿಮಾದಲ್ಲಿ ರೀಲ್ ಹೀರೋ ಆದ, ಆದರೆ ಇಲ್ಲಿ ವಿಲನ್ ಆಗ್ಬಿಟ್ಟ. ಪರಪ್ಪನ ಅಗ್ರಹಾರ ಮತ್ತೆ ಅವರಿಗೆ ಅದೇ ಜಾಗ. ಕಳೆದ ಬಾರಿ ಅಂದರೆ ಈ ಹೆಂಡತಿಯನ್ನು ಹೊಡೆದಾಗ, ಆವಾಗ ಹೆಂಡತಿಯನ್ನು ಹೊಡೆದಿರುವಂಥ ಸಂದರ್ಭದಲ್ಲಿ ಒಬ್ಬರೇ 28 ದಿನಗಳ ಕಾಲ ದರ್ಶನ್ ಒಬ್ಬರೇ ಅರೆಸ್ಟ್ ಆಗಿದ್ರು. ಈಗ ಅವ್ರ ಜೊತೆ ಗ್ಯಾಂಗ್ ಸಹಚರರು. ಆವಾಗ ಹೆಂಡತಿಯನ್ನು ಹೊಡೆದಾಗ ಒಬ್ಬರೇ ಅರೆಸ್ಟ್ ಆಗಿದ್ರು, ಇವಾಗ ಇನ್ನೊಬ್ಬರನ್ನ ಕರೆಸಿ ಹೊಡೆದಾಗ, ಕೊಲೆ ಮಾಡಿದಾಗ ಅವರ ಗ್ಯಾಂಗ್ ಅರೆಸ್ಟ್ ಆಗಿದೆ. ಆವಾಗ ಒಬ್ಬರು, ಇವಾಗ ಅವರ ಒಂದು ಗ್ಯಾಂಗ್. ಎರಡನೇ ಬಾರಿಗೆ ಜೈಲುವಾಸ. ಇನ್ಮೇಲೆ ಆದರೂ ಹೊರಗಡೆ ಬರಲ್ಲ ಅಂತಲ್ಲ, ಬರ್ತಾರೆ. ಬಟ್ ಹೊರಗಡೆ ಬಂದಾದ ನಂತರ ಹೇಗಿರ್ತಾರೆ, ಮುಂದೆ ಇವರ ಸಿನಿ ಜರ್ನಿ ಹೇಗಿರುತ್ತೆ ಅನ್ನೋದು ಇರುವಂಥ ಪ್ರಶ್ನೆ ಈಗ. ಯಾಕೆಂದರೆ ಅಭಿಮಾನಿಗಳು ಕೂಡ ಈ ಘಟನೆಯನ್ನು ನೋಡಿದಾಗ, ಈ ಪ್ರಕರಣವನ್ನು ನೋಡಿದಾಗ ಬೇಸರವನ್ನು ಹೊರ ಹಾಕ್ತಿದ್ದಾರೆ. ಒಬ್ಬ ನಟನಾಗಿದ್ದವನು, ಒಬ್ಬ ಇಡೀ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅವ್ರ ಥರ ಲಾಯಲ್ಟಿ ಫ್ಯಾನ್ಸ್ ಯಾರೂ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.